ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಬಿಸಿ ಬಿಸಿ ಸುದ್ದಿ ಗುರು, ಕುಲದೀಪ್ ಯಾದವ್ ಅಣ್ಣ RCB ಕೆಣಕಿದಾರೆ, ಗೊತ್ತಿರ್ಬೋದು. ಎಲ್ಲಾ ಕಡೆ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಆಯ್ಕೊಂಡು ಗುಮ್ತಾ ಇದಾರೆ RCB ಫ್ಯಾನ್ಸ್ಗಳು ಕುಲ್ದೀಪ್ ಯಾದವ್ಗೆ ಅಂತ ಹೇಳ್ಬೇಕು. ಆ ರೀತಿ ಯಾಕಪ್ಪ ಬೇಕು RCB ಟೀಮ್ನ ಕೆಣಕಂತ? ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳನ್ನೇ RCB ಫ್ಯಾನ್ಸ್ಗಳನ್ನ ಬಿಟ್ಟಿಲ್ಲ. ಅವರ ಕಮೆಂಟ್ ಬಾಕ್ಸ್ನ ಬ್ಲ್ಯಾಕ್ ಮಾಡೋ ಮಟ್ಟಿಗೆ RCB ಫ್ಯಾನ್ಸ್ಗಳು ಆ ರೀತಿ ಗುಮ್ಮಿದ್ದಾರೆ ಎಲ್ಲಾ ಪ್ಲೇಯರ್ಸ್ಗಳಿಗೂ ಅಂತ ಹೇಳ್ಬೇಕು. RCB team ಬಗ್ಗೆ ಯಾರು ಮಾತಾಡ್ಲಿ, RCB team ಹಿಂಗೆ, RCB ಬೇರೆ ಪ್ಲೇಯರ್ಸ್ಗಳು ಬಿಟ್ಟು ಹಾಕಿದ್ರು. RCB ಈಗ IPL ನಡಿಬೇಕಾದ್ರೆ ಕಮೆಂಟರ್ಸ್ಗಳು RCB team ಬಗ್ಗೆ ಏನಾರ ಕೊಹ್ಲಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಂದ್ರೆ ಅವ್ರನ್ನೇ ಬಿಡೋದಿಲ್ಲ. ಅವ್ರ ಕಮೆಂಟ್ ಬಾಕ್ಸ್ ಹೋಗ್ಬಿಟ್ಟು ಅವ್ರ ಫ್ಯಾಮಿಲಿ, ಅವ್ರ ಮೆಂಬರ್ಸ್ ಎಲ್ಲರನ್ನೂ ಕೂಡ ಕರೆಯಂತ ಮಕ್ಕಳು ನಾವು RCB ಫ್ಯಾನ್ಸ್ಗಳು. ಅದರಲ್ಲಿ ಗುರು ಡೈರೆಕ್ಟಾಗಿ RCB ಫ್ಯಾನ್ಸ್ಗಳಿಗೆ ಈ ರೀತಿ ಅಂದ್ಬಿಟ್ರ ಗುರು ಕುಲದೀಪ್ ಯಾದವ್ ಅವರು. ಏನಂತ ಅಂದಿದ್ದಾರೆ ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಮಾಮ್ಸ್. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇದನ್ನೆಲ್ಲ ನೋಡಿದ ನಂತರ RCB ಫ್ಯಾನ್ಸ್ಗಳು ಸುಮ್ಮನೆ ಇರ್ತಾರ ಗುರು ಅಂತ ಋತುರಾಜ್ ಗಾಯಕ್ವಾಡ್, ಎಂತೆಂತ ಗೌತಮ್ ಗಂಭೀರ್ ಅವ್ರದ್ದೆಲ್ಲ ಅಕೌಂಟಲ್ಲಿ ಹೋಗಿ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಆ ಕಮೆಂಟ್ ಬಾಕ್ಸ್ನೇ ಬ್ಲಾಕ್ ಮಾಡಿಸ್ಬಿಟ್ಟು, ಕಮೆಂಟ್ ಬಾಕ್ಸ್ನೇ ಆಫ್ ಮಾಡಿಸ್ಬಿಟ್ಟು ಆ ರೀತಿ ಮಾಡ್ರು RCB ಫ್ಯಾನ್ಸ್ಗಳು ಅಂತ ಹೇಳ್ಬೇಕು. ಇನ್ನು ಕುಲ್ದೀಪ್ ಯಾದವ್ ಕತಿ ಏನಾಗಬೇಕು ಅಂತ ನೆನೆಸ್ಕೊಂಡ್ರೆ ಒಂದ್ಸಲಿ ನೆನಪಾಗ್ಬಿಟ್ರೆ ಅಣ್ಣ ನಿನ್ನ ಮುಂದಿನ ಭವಿಷ್ಯ ನಮ್ಮ ಕೈಯಲ್ಲಿ ಪಿಚಿಕ್ ಪಿಚಿಕ್ ಅನ್ಸುತ್ತೆ ಅಂತ ಹೇಳ್ಬೇಕು. ಯಾಕಂದ್ರೆ ಕುಲ್ದೀಪ್ ಯಾದವ್ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ ಅಂತ ಹೇಳ್ಬೇಕು. ಈ ಅಪ್ಡೇಟ್ ಬಂದು ನನಗೆ ನೆನ್ನೆ ಸಿಕ್ಕಿತ್ತು, ನಂಗೆ ಗೊತ್ತಿರ್ಬೋದು. ಟ್ರೆಂಡಿಂಗ್ ವಿಡಿಯೋಗಳು ಸ್ವಲ್ಪ ಲೇಟ್ ಆಗಿಬಿಡ್ತೀನಿ, ಯಾಕಂತ ಅಂದ್ರೆ ಮನೆ ಕಡೆ ಸಪೋರ್ಟ್ ಆಗಾಗಿ ತೋಟದಾಗ ಬಂದಾಗ ವಿಡಿಯೋ ಮಾಡಿ ತಿಳಿಸ್ತೀನಿ. ಯಾಕಂದ್ರೆ ಮನೆಯೊಳಗೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ನಮ್ಮಲ್ಲಿ, ಹೊರಗಡೆ ಬಂದಾಗ ತಿಳಿಸ್ತೀನಿ ಗುರು. ಕುಲ್ದೀಪ್ ಯಾದವ್ ಏನಂದ್ರೆ 17ಪ್ಪ ಗುರು, ಸಾಕು ನೀನು RCB ಫ್ಯಾನ್ಸ್ಗಳ ಬಗ್ಗೆ ಬಿಲ್ಡಪ್ ಕೊಟ್ಟಿದ್ದು, ನೀನು RCB fans ಅಂತ ದೊಡ್ಡದಾಗಿ ನಮಗೂ ಕೂಡ ಗೊತ್ತು ಅಂತ ಕೇಳ್ಬೋದು. ಬೇರೆ ಟೀಮ್ ಅಭಿಮಾನಿಗಳು ನೋಡ್ತಿತ್ತು ಅಂತ ಅಂದ್ರೆ ಕುಲ್ದೀಪ್ ಯಾದವ್ ಒಂದು ಯೂಟ್ಯೂಬ್ ಅಲ್ಲಿ ಲೈವ್ ಹೋದಾಗ ಅಲ್ಲಿ RCB fans ಒಂದು ಕಮೆಂಟ್ ಮಾಡ್ತಾರೆ ಗುರು, ಒಂದು ಕ್ವಶನ್ ಕೇಳ್ತಾರೆ, RCBಗೆ ಬಾ ಗುರು, ನೀನು ಒಂದು ಗೋಲ್ ಕೀಪರ್ ಅವಶ್ಯಕತೆ ಇದೆ ನಮಗೆ ಅಂತ RCB ಫ್ಯಾನ್ಸ್ಗಳಿಂದ ಒಂದು ಕ್ವಶನ್ ಹೋಗುತ್ತೆ ಕುಲ್ದೀಪ್ ಯಾದವ್ಗೆ ಅಂತ ಹೇಳ್ಬೇಕು. ಕುಲ್ದೀಪ್ ಅಣ್ಣ ಅಲ್ಲಿ ಉತ್ತರ ಕೊಡೋದಿಲ್ಲ ಗುರು, ಮನೆಗೆ ಹೋಗಿ ಸ್ವಲ್ಪ ಲೇಟಾಗಿ ಯೋಚನೆ ಮಾಡ್ಕೊಂಡು ಟ್ವಿಟ್ಟರ್ಲಿ ಉತ್ತರ ಕೊಡ್ತಾರೆ ಅಂತ ಹೇಳ್ಬೇಕು. ನೀವು ಟ್ರೋಫಿ ಕಡೆಗೆ RCB bro, RCB chill ಗುರು, ಮೊದಲು ಚಿಲ್ ಮಾಡಿ, ನೀವು ಟ್ರೋಫಿ ಕಡೆ ಯೋಚನೆ ಮಾಡಿ, ನಾನು ಗೋಲ್ ಕೀಪರ್ ಅಲ್ಲ ಅಂತ ಟ್ವಿಟರ್ ಅಲ್ಲಿ ಒಂದು ಟ್ವೀಟ್ ಮಾಡ್ತಾರೆ ಕುಲ್ದೀಪ್ ಯಾದವ್ ಅಂತ ಹೇಳ್ಬೇಕು. ಕುಲ್ದೀಪ್ ಯಾದವ್ ಆಲ್ರೆಡಿ ಈಗಲೆಲ್ಲ ಗುರು RCB ಫ್ಯಾನ್ಸ್ಗಳು ಜಮಾಂತಲ್ಲೇ ಕಣ್ಣೀರು ಹಾಕ್ಸ್ಬಿಟ್ರು ಕುಲ್ದೀಪ್ ಯಾದವ್ ಅಂತ ಹೇಳ್ಬೇಕು. ಯಾಕಂದ್ರೆ ಮೋಯಿನ್ ಅಲಿ ಅವರು ಆ ರೀತಿ 6 4ಗಳು ರುಬ್ಬಿದ ನಂತರ ಕುಲ್ದೀಪ್ ಯಾದವ್ ಸ್ವಲ್ಪ ಪಿಕ್ಲಾಟ ಶುರು ಆಗಿತ್ತು ಆಗ್ಲೇ ಅಂತ ಹೇಳ್ಬೇಕು. ಈಗ ಮತ್ತೆ ಕೆಣಕಿದ್ದಾರೆ ಗುರು. ಇವರಂತೆಲ್ಲ ನವೀನ್ ಉಲ್ ಹಕ್ ಆಗಿರ್ಬೋದು, ಇನ್ನು ಸುಮಾರು ಅಶ್ವಿ ಇವನು ಯಾರಪ್ಪ ಹೆಲ್ಮೆಟಸ್ನಲ್ಲಿ ಯಾರು ಗುರು ಅವನು, ಆವಿಶ್ ಖಾನ್ ಆಗಿರ್ಬೋದು. ಎಂತೆಂಥ ಪ್ಲೇಯರ್ಸ್ಗಳನ್ನ ನಮ್ಮ RCB ತಂಡ ಬಿಟ್ಟಿಲ್ಲ ಗುರು. ಗೌತಮ್ ಗಂಭೀರ್ ಎಂತೆಂಥ ಪ್ಲೇಯರ್ಸ್ಗಳನ್ನ ಮೈ ನಡಗಿಸ್ಬಿಟ್ಟಿದೆ ಗುರು ನಮ್ಮ RCB ಅಭಿಮಾನಿಗಳು. ತಂಡ ಅನ್ನೋಕ್ಕಿಂತ RCB ಫ್ಯಾನ್ಸ್ಗಳು ಅಂತ ಹೇಳ್ಬೇಕು, ಮೈ ನಡಗಿಸ್ಬಿಡ್ತಾರೆ ಅಂತ ಹೇಳ್ಬೇಕು. ಕುಲ್ದೀಪ್ ಯಾದವ್ ಗತಿ ಏನಾಗ್ಬೋದು ಅಂತ ಕನ್ಸ ಕಮೆಂಟ್ ಮಾಡಿ. ಕುಲ್ದೀಪ್ ಯಾದವ್ ಹೇಳಿರೋ ಬಗ್ಗೆ ನಿಮ್ಗೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಏನೇ ಅಲ್ಲಿ ಗುರು, ಕುಲ್ದೀಪ್ ಯಾದವ್ನ ಮುಂದಿನ ಭವಿಷ್ಯ ನಮ್ಮ ಆರ್ಸಿಬಿ ಫ್ಯಾನ್ಸ್ ಕೈಯಲ್ಲಿ. ಯಾಕಂತಾರೆ ಕುಲ್ದೀಪ್ ಯಾದವ್ನ ಸಪೋರ್ಟ್ ಮಾಡೋ ನಮ್ಮ ಆರ್ಸಿಬಿ ಫ್ಯಾನ್ಸ್ಗಳು ಯಾವುದೇ ಯಾವಾದ್ರು ಕೂಡ Kuldeep Yadav ಇಂಡಿಯಾ ಟೀಮ್ಗೆ ಬೇಕು, ODI ಚಾಂಪಿಯನ್ಸ್ಗೆ ಬೇಕು, ODI ಟ್ರೋಫಿಗೆ ಬೇಕು, ಟೆಸ್ಟ್ಗೆ ಬೇಕು, ಅಲ್ಲಿಗೆ ಬೇಕು, ಇಲ್ಲಿಗೆ ಬೇಕು ಅಂತ ಆರ್ಸಿಬಿ ಫ್ಯಾನ್ಸ್ಗಳು ಸಪೋರ್ಟ್ ಮಾಡೋದ್ರೆ ಈ ಮಾತು ಕೇಳಿದ ನಂತರ ಏನಾಗ್ಬೋದು ಗುರು? ಕುಲ್ದೀಪ್ ಯಾದವ್ ಡೆಲ್ಲಿನೇ ಕಪ್ ಗೆದ್ದಿಲ್ಲ ಗುರು. ನನ್ನ ಮಗನ್ ನಮ್ಗೆ ನೆಸೆಸಿಟಿನೇ ಇಲ್ಲ ಕಪ್ ಗೆಲ್ಲೋದು, ನಾವು ಕ್ವಾಲಿಫೈಯರ್ ಆಗ್ತೀವಿ. ಇವನು ಏನು ಗುರು ಕುಲ್ದೀಪ್ ಯಾದವ್ ನಮ್ಮ ಬಗ್ಗೆ ಮಾತಾಡೋಕ್ಕೆ? ಈ ರೀತಿ ಮಾತಾಡಬಾರ್ದು ಯೂಟ್ಯೂಬರ್ ಆಗಿ. ಏನೇ ಅಲ್ಲಿ ಕುಲ್ದೀಪ್ ಹೇಳಿರೋ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ಹೊಡೆದು ಆ ಕಪ್ಪು ಅನ್ನೋದೊಂದು ಒಂದು ಇದಿದ್ದಲ್ಲ ಗುರು, ಏನಪ್ಪ ಅದು ಕೊರತೆ ಇದೆಯಲ್ಲ ಗುರು, ಆ ಕೊರತೆನ ನಾವು ನೀಗಿಸ್ತೀವಿ RCB ತಂಡ ಈ ಸಲ ಅಂತ ನಾವು ಭಾವಿಸೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್, ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ.